ಇಲ್ಲ ಅಣ್ಣ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವಿರೋದು ಪಿ ನಾಗರಾಜ್ ಅಣ್ಣನವರ ಮನೆ, ಅಂದರೆ ಮಾಗಿನಹಳ್ಳಿ ಒಂದು ಊರಿನಲ್ಲಿ. ಹಾವಿದೆ ಅಂತ ಹೇಳಿದ್ರೆ ಬನ್ನಿ ಹೋಗೋಣ. ನಾಯಿಗಳಮ್ಮ?
ಇಲ್ಲಿ ಇಲ್ಲಿ.
ಎಲ್ಲ ಇದು ಎಲ್ಲ ಓಪನ್ ಮಾಡ್ಕೊಂಡು. ನೋಡಿ, ತುಂಬ ದೊಡ್ಡ ಹಾವು ನೋಡಿ, ಇಂಡಿಯನ್ ರ್ಯಾಟ್ ಸ್ನೇಕ್, ಕೆರೆ ಹಾವು ಸಕ್ಕತ್ತಾಗಿದ್ದಾನೆ. ಇಲಿಗಳು.
ಯಾರ್ಯಾ?
ಇಲಿ ತಿಂದ.
ಇಲಿ ಸಖತ್ತಾಗಿ ಇಲಿ ಅವನಲ್ಲಿ.
ನೋಡಿ, ನಾವು ಹೊರಗಡೆ ಎಲ್ಲ ಕಾಳಿಂಗ ಸರ್ಪ ನೋಡ್ತೀವಲ್ಲ, ಸೇಮ್ ಅದೇ ಪ್ಯಾಟ್ರನ್ ಐತೆ ನೋಡಿ ಇದರಲ್ಲಿ. ಈ ಪ್ಯಾಟ್ರನ್ ನೋಡಿ, ಮತ್ತು ನೋಡೋಕ್ಕೆ ಹಂಗೆ ಇದ್ದಾನಲ್ಲ. ಈ ಬ್ರೌನಲ್ಲಿ ಸ್ವಲ್ಪ ವೈಟ್ ಪ್ಯಾಚಸ್ ಇದೆಯಲ್ಲ, ಮತ್ತು ಇಲ್ಲಿ ಯೆಲ್ಲೋ ಬ್ಲ್ಯಾಕ್ ಬ್ರೌನು ಸೇಮ್ ನಮಗೆ ಫೀಲ್ ಆಗೋದೇ ಕಾಳಿಂಗ ಸರ್ಪ. ಸಖತ್ ಬ್ಯೂಟಿಫುಲ್ ಸ್ನೇಕ್. ಮತ್ತು ರೈತನ ಮಿತ್ರ, ನಮ್ಮೆಲ್ಲರ ಮಿತ್ರ. ಈಗ ನೀವು ನೋಡಿದ್ರೆ ಇಲಿಗಳೆಲ್ಲ ತುಂಬ ಹೆಚ್ಚಾಗಿದೆ ಅಲ್ಲಿ, ಮತ್ತು ಹೊಟ್ಟೆ ಒಳಗೆ ಕೂಡ ಇಲಿ ಇದೆ. ಆರಾಮಾಗಿ ಇಲಿ ತಿನ್ಕೋತಾನೆ. 5, 4 ಈ ಥರ ಇಲಿಗಳನ್ನ ತಿನ್ಕೋತಾನೆ. ಸಖತ್. ಓಕೆ ನೋಡಿ ಮೇಡಮ್, ಇಲಿಗಳೆಲ್ಲ ತಿನ್ಕೊಟ್ಟ ಚೆನ್ನಾಗಿ.
ಒಳ್ಳೇದಾಯ್ತು.
ಅಮ್ಮ ಇನ್ನೂ ಇಲಿ ಇದೆ, ಎಲ್ಲ ಪೈಪು ನೀರು ಹೋಯ್ತದಲ್ಲ ಆಚೆ, ಎಲ್ಲ ಅಲ್ಲಿಗೊಂಡೋಗ ಬಡ್ಕೋತಾವೆ ಇಲಿಗಳು. ಇವನೊಬ್ಬ ಬಂದ್ರೆ ಸಾಕು, ಎಷ್ಟು ಇಲಿ ಇತ್ತು ಎಲ್ಲ ಆಚೆ ಓಡ್ಬಿಟ್ಟಿರ್ತವೆ. ಚೆನ್ನಾಗಿದೆ ನಮ್ಮ ಹಾವು, ತುಂಬ ಚೆನ್ನಾಗಿದೆ.
ಸೂಪರ್. ಚಂದು ಚಂದು ಇದೆ, ಹಿಡ್ಕೊಳಂತೆ ಊರ್ಗೋದ.
ಹೌದೌದು, ನಾನೀಗ ಕೇಳೋಣ ಅಂದ್ಕೊಂಡೆ, ಅವ್ರು ಇದ್ದಿದ್ರೆ ಹಿಡಿತಾ ಇದ್ರು.
ವಿಡಿಯೋ ಕಳಿಸಿದ್ದೀನಿ. ಹಿಡಿತಾ ಇದ್ದ.
ಅವ್ರು ತುಂಬ ಇಷ್ಟ ಅಲ್ಲಮ್ಮ.
ಈಗ ವಿಡಿಯೋ ಕಳಿಸ್ದೆ.
ಹಾಂ
ಹೋದ್ಸಲಿ ಹಿಡಿದು ಇನ್ನೂ ದೊಡ್ಡದು ಅಲ್ಲಿ ಹಿಡಿದಿಯಲ್ಲ.
ಹೌದು, ಅದು ಇನ್ನೂ ದೊಡ್ಡದು. ಹಾಂ ನೋಡಿ, ಚೌಟಿ ಇದ್ದಂಗೆ ಇರ್ತದೆ. ಸರಿ ಸ್ನೇಹಿತರೆ, ಪ್ಯಾಕ್ ಮಾಡೋಣ. ಪ್ಯಾಕ್ ಮಾಡಿ ಇವ್ರಿಗೆ ಆದಂಥ ಒಂದು ಸೂಟೇಬಲ್ ನೇಚರ್ ಇದನ್ನು ರಿಲೀಸ್ ಮಾಡೋಣ.
ಮಾಡೋದು ಬೇಡ.
ಕಣ್ಣು ಜೂಮ್ ಮಾಡಿ,
ಗೊತ್ತಿಲ್ಲ, ಒಟ್ಟು ತಲೆ ತಂದು ಯಾಕೆ ಅಂತ ನಾನು ಅವ್ರು ಕ್ಯಾರೆ
ಅಲ್ಲಿನ ಕಣ್ಣು ಬಾಯಿ ಜೂಮ್ ಮಾಡೋಣ. ಏ
ನಮ್ಗೇನು ಗೊತ್ತದು, ನಮ್ಗೆ ಭಯ ಅಲ್ವಾ.
ಮುಸ್ಕೊಂತು ಬಂತಂತೇಳಿ.
ನಾನು ನೋಡಿದೆ, ನೋಡ್ಬಿಟ್ಟು ಹೋಯ್ತಾ ಇದ್ದು ನೋಡಿದೆ, ಕ್ಯಾರೆ ಬಿಡೋಣ ಅಂತ ತಲೆ ಎತ್ಕೊಂಡು ಕಾಣ್ಬಿಡ್ತಾರ. ನಾನು ನೋಡಲೇ ಇಲ್ಲ ಕಣ್ರಿ.
ಗಜಿ ಬಿಜಿ ಆಯ್ತಲ್ಲ ಬಿಡಿ. ಸ್ನೇಹಿತರೆ, ಇದೇ ಜಾಗದಲ್ಲಿ ನಾಗರ ಆಗಿದ್ದಿದ್ರೆ ಈ ತಿಂದಿರೋದನ್ನ ವಾಮಿಟ್ ಮಾಡ್ಬಿಡೋದು. ಇಷ್ಟೊತ್ತು ಗಂಟ ಇದು ಮಾಡಿ ನಾವು ಬ್ಯಾಲೆನ್ಸ್ ಮಾಡಿದರೆ. ಈ ಹಾವು ನಾನು ತುಂಬ ಸರಿ ನೋಡಿದ್ದೀನಿ, ಏನೇ ತಿಂದಿದ್ರೆ ವಾಮಿಟ್ ಮಾತ್ರ ಬೇಗ ಮಾಡಲ್ಲ ಇವನು. ಸರಿ ಸ್ನೇಹಿತರೆ, ಇದು ಕೂಡ ರಿಲೀಸ್ ಮಾಡೋಣ. ಎಲ್ಲರಿಗೂ ಚಾನ್ಸ್.
ಸ್ನೇಹಿತರೆ, ಜಸ್ಟ್ ನಮ್ಮ ಪಿ ನಾಗರಾಜಣ್ಣ ಅವರ ಮನೆಯಲ್ಲಿ ಹಿಡ್ದಂಥ ಹಾವು ರಿಲೀಸ್ ಕೂಡ ಆಯಿತು. ಎಲ್ಲರಿಗೂ ಜಯ ಆಂಜನೇಯ.
ಇದೊಂದು ಇದೆಯಲ್ಲ.
ಅಕ್ಕೋಣ.
ಏ, ನಾಲ್ಕು ಹೋಗ್ಬಿಟ್ಟಿರ್ಬೇಕಲ್ಲ ಹೊಡ್ತಾ. ಹಿಂದೆ ಬರ್ತದ ಅದು ಬಾಕ್ಸು ಬರಲ್ವಾ? ಎಳೆ ಬಂದಂತೆ ನೋಡು ಬಾಕ್ಸು.
ನೀ ಆರಾಮಾಗಿ ಇದ್ಬಿಡು.
ಇಲ್ಲಿ ಬತ್ತು, ಇಲ್ಲಿ ಬತ್ತು, ಇಲ್ಲಿ ಇಲ್ಲಿ. ನಮ್ಮ ಗಣೇಶ ಸೈಡಲ್ಲಿ ಹಿಡಿದಿದ್ದಲ್ಲ.
ಸುಮ್ಮನೆ ಆರಾಮಾಗಿರು.
ಕಚ್ಚಲ್ಲ ಬ್ರೋ ಇದು?
ಇಲ್ಲ, ಕಚ್ಚಿದ್ರು ಏನು ತೊಂದರೆ ಇಲ್ಲ. ರ್ಯಾಟ್ಸ್.
ಹೌದಾ?
ನಡಿ, ಯಾಕೋ ಎಲ್ಲೋಯ್ತೀಯ?
ಬಾರೆ ಪಲ್ಲು.
ಬಂದ್ಬಿಡು ಈ ಕಡೆ, ಏನಾಗಲ್ಲ. ಅವ್ರು ಹಿಡ್ಕೊಂಡಿದಾರಲ್ವಾ, ಹೋಯ್ತು ಒಳಗಡೆ ಬಾ.
ಹೋಯ್ತು ನೋಡು ಚೀಲದೊಳಗೆ.
ನೀನು ಹೋಗತ್ತ.
ಹೆಂಗ್ ಕಚ್ಕೊಂಡಿದ್ದು ಬಾಬಾ, ಅದು ತಕ್ಷಣ ಬಂದ್ಬಿಡ್ತದು.
ಯಾರು ಮನೆ ಯಾರ್ದ ಅವ್ರದನ? ನಿಮ್ಮ ಹೆಸರು?
ನನ್ನ ಹೆಸರು ಗೌರಿ.
ಇವ್ರು ಹೆಂಗ್ ನೋಡಿದ್ರಿ ಹಾವು?
ಅಲ್ಲ, ನಾವು ನನ್ನ ಫ್ರೆಂಡ್ ಬಂದಿದ್ರು, ಹೊರಗಡೆ ಬಂದ್ವಿ, ಚಪ್ಪಲಿ ಹಾಕೊಳಕ್ ಬಂದ್ರು, ನೋಡಿದ್ರೆ ಇಲ್ಲಿ ಉದ್ದಕ್ಕೂ ಇತ್ತು ಹಾವು.
ನೋಡಿದ್ದು.
ಹತ್ತಿತ್ತು ಬಾಲ ಇಲ್ಲಿ ಸೈಕಲ್ ಪಟ್ಲಿ ಮೇಲೆಲ್ಲ ಕಾಣಿಸ್ತಾ ಇತ್ತು.
ಹಾಂ,
ನಾನೇನು ಇಷ್ಟಪ್ಪ ಕೂತಿದೆಯಲ್ಲ ಏನು ಅಂದ್ಬಿಟ್ಟು ಹಿಂಗೆ ನೋಡಿದ, ಬಾಲ ಹಿಂಗೆ ಅಳ್ಳಾಡಿಸ್ತಿತ್ತು. ಆಗ ಗೊತ್ತಾಯ್ತು ಅವು ಅಂತ, ಒಳಗೆ ಓಡೋಗ್ಬಿಟ್ಟ.
ಆ್ಯಕ್ಚುಲಿ ಈ ಶೂಗಳು ಸ್ವಲ್ಪ ನನ್ನ ಎಲ್ಲ ವೀಡಿಯೋಸ್ನು ಯಾರೂ ನೋಡಿಲ್ಲ ಅನ್ಕೋತೀನಿ.
ಇದನ್ನ ಇನ್ಸ್ಟಾ ಫಾಲೋವರ್ ನಾನು.
ನೋಡಿ ಶೂಗಳು
ಹೌದಾ, thank you. ಇಲ್ಲಿ ಇಲಿಗಳು, ಕಪ್ಪೆಗಳು, ಹಾವಿಗೆ ಸಿಗುವಂಥ ಆಹಾರಗಳು ತುಂಬ ಹೆಚ್ಚಾಗಿರ್ತವೆ.
ಜಾಸ್ತಿ ಇದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ರಬ್ಬರ್ ತರ.
ಹೇಗಿತ್ತು ಮೇಡಮ್ ಸರ್?
ಟೊಮೊಟೊ 2 ಕೆಜಿ 50 ಅಂತ
ಮೇಡಮ್ ಸರ್
ಸರ್ ಸರ್ ಓಯ್,
ಸಾರು.
ಚೆನ್ನಾಗಿತ್ತಾ? ಮುಟ್ಟಿದ್ರಾ? ಮುಟ್ಲಿಲ್ವಾ?
ಮುಟ್ಲಿಲ್ಲ ನೀನು.
ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ.
ಆಯಿತು, ಚೆನ್ನಾಗಿಲ್ಲದ್ರೆ ಬೇಡ, ಅದು ಸರಿ ಇಲ್ಲ. ಇಲ್ಲಿ ಎಲ್ಲಾದ್ರೂ ಹಾವು ಹೋಯ್ತಾ ಇರ್ತದಲ್ಲ, ಟಚ್ ಮಾಡಕ್ ಹೋಗ್ಬೇಡಿ, ಹತ್ರ ಹೋಗ್ಬೇಡಿ, ಕಚ್ಚುತ್ತೆ ಅದು, ಕಚ್ಚುತ್ತೆ, ತುಂಬ ಡೇಂಜರ್.
ನೀರು ಎಲ್ಲ ಕಾಲು ಅಪ್ಪ.
ಓಕೆನಾ? JPC ಲೇಔಟಾ? ನಿಯರ್ ನಮ್ಮ ಜಾನಪದ ಲೋಕ.
ನೀವು ವಿಡಿಯೋ ಮಾಡ್ತೀರಲ್ಲ, ವೆರೈಟಿ ನಾವು ಅಂತ ಕ್ಯಾಮ್ರಾದಲ್ಲಿ ಕಾಣಿಸ್ತಾ.
ಓಕೆ, ಜೈ ಆಂಜನೇಯ. ಸ್ನೇಹಿತರೆ, ಜಸ್ಟ್ ನಮ್ಮ ಜಾನಪದ ಲೋಕ ಲೇಔಟ್ನಲ್ಲಿ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಎಲ್ಲರಿಗೂ ಜೈ ಆಂಜನೇಯ.